ಬಂಧುಗಳೇ, ಜೂನ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಅಡ್ಯಾರ್ ಗಾರ್ಡನ್ನಲ್ಲಿ ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ದಶಮೋ ದಶಮಾನೋತ್ಸವ. ಈ ದಶಮ ಸಂಭ್ರಮಕ್ಕೆ ವಿಶೇಷವಾಗಿ ಗಣ್ಯಾತಿ ಗಣ್ಯರು ಇಡೀ ಭಾರತದಿಂದ ಬರ್ತಾ ಇದ್ದಾರೆ. ಎಲ್ಲ ಕಲಾವಿದರುಗಳು ಬರ್ತಾ ಇದ್ದಾರೆ. ಕೇವಲ ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ, ನಾಟಕ ರಂಗಭೂಮಿ, ದೈವಾರಾಧನೆ ಹಾಗೂ ಕಂಬಳ ಕ್ಷೇತ್ರದ ಕಲಾವಿದರುಗಳು ಕೂಡ ಇದರಲ್ಲಿ ಭಾಗವಹಿಸ್ತಿರೋ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕಿದ್ದಾರೆ. ಬೇರೆ ಬೇರೆ ಚಿತ್ರ ಚಿತ್ರರಂಗದ ತಾರೆಯರು, ಕ್ರೀಡಾಪಟುಗಳೆಲ್ಲ ಆಗಮಿಸಲಿಕ್ಕಿದ್ದಾರೆ. ರಾಜಕಾರಣಿಗಳು, ಗಣ್ಯಾತಿ ಗಣ್ಯ ಧಾರ್ಮಿಕ ಮುಖಂಡರುಗಳೆಲ್ಲ ಬರ್ತಾ ಇದ್ದಾರೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಳ್ಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಅದರ ಜೊತೆಗೆ ರಾಷ್ಟ್ರೀಯ ಕಲಾ ಸಮ್ಮೇಳನ ಎಂಬ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡಿದ್ದೇವೆ. ನಮ್ಮ ಭಾರತ ದೇಶದಲ್ಲಿ ದೇಶದ ಸರ್ಕಾರದ ಮಾನ್ಯತೆ ಪಡೆದ ಎಂಟು ಶಾಸ್ತ್ರೀಯ ಕಲೆಗಳು ಭಾರತ ದೇಶದಲ್ಲಿವೆ. ಎಂಟು ಶಾಸ್ತ್ರೀಯ ಕಲೆಗಳಿವೆ ಭಾರತದಲ್ಲಿ. ಆ ಎಂಟು ಶಾಸ್ತ್ರೀಯವನ್ನು ಕೂಡ ನಾವು ಆ ದಿವಸ ಮಂಗಳೂರಿಗೆ ತರಿಸ್ತಾ ಇದ್ದೇವೆ. ಆ ಒಡಿಸ್ಸಿ, ಕಥಕ್, ಮಣಿಪುರ, ಕಥಕ್ಕಳಿ, ಭರತನಾಟ್ಯ, ಹೀಗೆ ಎಂಟು ಎಂಟಿವೆ ಅದು ಅದರಲ್ಲಿ. ಇದೆಲ್ಲವನ್ನೂ ಆ ದಿವಸ ನಾವು ಅಡ್ಯಾರ್ ಗಾರ್ಡನ್ ಮಂಗಳೂರಿಗೆ ತರಿಸ್ತಾ ಇದ್ದೇವೆ. ಅದರ ಜೊತೆಗೆ ಯಕ್ಷಗಾನವನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಯಕ್ಷಗಾನ ಸ್ಪರ್ಧೆ ಇದೆ, ಭರತನಾಟ್ಯ ತಂಡಗಳ ಪ್ರದರ್ಶನಗಳಿವೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಕಾರ್ಯಕ್ರಮ ಆರಂಭವಾಗಿ ಸಂಜೆ ರಾತ್ರಿ ಹತ್ತು ಗಂಟೆವರೆಗೆ ಈ ಕಾರ್ಯಕ್ರಮ ನಡೆಯಲಿಕ್ಕಿದೆ. ವಿಶೇಷವಾಗಿ ನಮ್ಮ ಮಹಾಪೋಷಕರಾದ ಐಕಳ ಹರೀಶ್ ಶೆಟ್ಟಿ ಅವರ ದಂಪತಿಗಳಿಗೆ ಸನ್ಮಾನ ಕಾರ್ಯಕ್ರಮ, ಅದರ ಜೊತೆಗೆ ಕುರಿಯ ಗಣಪತಿ ಶಾಸ್ತ್ರಿ ಯಕ್ಷಗಾನದ ಮೇರು ಭಾಗವತ ಅವರಿಗೆ ದಶಮಾನೋತ್ಸವದ ನಮ್ಮ ಪಟ್ಲ ಪ್ರಶಸ್ತಿಯನ್ನು ಕೂಡ ಆ ದಿವಸ ಕೊಡಲಿಕ್ಕಿದ್ದೇವೆ. ಎಲ್ಲ ಕಾರ್ಯಕ್ರಮಗಳಿಗೆ ತಾವುಗಳು ಬಂದು ಈ ಕಾರ್ಯಕ್ರಮವನ್ನು ಚೆಂದ ಕಾಣಿಸಿಕೊಳ್ಬೇಕಾಗಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ. Thank you.